Hi, hello, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ಜೀವನ ಚಕ್ರ ಸುತ್ತಾನೆ ಇರುತ್ತೆ, ಕಷ್ಟ ಬರುತ್ತೆ, ಸುಖ ಬರುತ್ತೆ, ಎಲ್ಲ ಬರ್ತಾನೆ ಇರುತ್ತೆ. ಯಾವತ್ತೂ ಅಂದರೆ ಎದುರ್ಕೋಬಾರ್ದು ಅನ್ನೋದಕ್ಕೆ ಒಂದು ಎಕ್ಸಾಂಪಲು. ಓಕೆ, ಇವಾಗ ನಮ್ಮ ಜೊತೆ ಮನು ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಆ್ಯಕ್ಚುಲಿ ಇವಾಗ ನೋಡಿದ್ರಿ ನೀವು ಆಲ್ಮೋಸ್ಟ್ ಒಂದು 15 ದಿನ ಜೈಲಲ್ಲಿದ್ರಿ. ಸೊ ಈಗ ಒಂದು ನಿಮಗೆ ಗೊತ್ತಿರ್ಬೋದು, ಡಿ ಬಾಸ್ದು ಒಂದು ನಿನ್ನೆ ಒಂದು ಇದಾಯಿತು. ಅಂದರೆ ಜೈಲು ವನವಾಸ ತಾಳಕ್ಕಾಗದೆ, ಅಂದರೆ ಅಲ್ಲಿ ನರಕನ ನೋಡೋಕ್ಕಾಗದೆ ಕೊನೆ ಪಕ್ಷ ನನ್ನ ಬದುಕೋ ಆಸೆನೇ ಕಳ್ಕೊಂಡು ಒಬ್ಬ ನಟ, ಏಕೆಂದರೆ ಸೂಪರ್ ಸ್ಟಾರು, ಒಂದು ಐಷಾರಾಮಿ ಜೀವನವನ್ನು ಮಾಡಿದಂಥವ್ರು, ನೂರಾರು ಜನ ಅಲ್ಲ ಲಕ್ಷಾಂತರ ಜನ ಅವರಿಗೋಸ್ಕರ ಪ್ರೀತಿ ಹಂಚುವಂಥ ಅಭಿಮಾನಿಗಳಿಟ್ಕೊಂಡು, ಇಷ್ಟೆಲ್ಲ ಇಟ್ಕೊಂಡು, ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಆ ನರಕಕ್ಕೆ ನನ್ನ ಬದುಕೋ ಆಸೆನೇ ಬೇಡ, ನನಗೆ ವಿಷ ಕೊಟ್ಬಿಡಿ ಅಂತ ಜಡ್ಜ್ ಹತ್ರ ಕೇಳ್ಕೊಂಡ್ರು ಅನ್ನೋ ಒಂದು ವಿಚಾರ ಗೊತ್ತಿದೆ.
ನರಕ
ಸೊ ಅಷ್ಟು ಹಿಂಸೆ ಇರುತ್ತಾ ಅಲ್ಲಿ?
ಇರುತ್ತೆ ಸರ್. ಅಂದರೆ ಈಗ ನಿಮ್ಮ ಹತ್ರ ಮೊಬೈಲು ಗಿಬೈಲ್ ಎಲ್ಲ ಫ್ಯಾಮಿಲಿ ಎಲ್ಲ ಕಿತ್ಕೊಂಡು ಒಂದು ನಾಲ್ಕು ಗೋಡೆ ಮಧ್ಯೆ ಇಟ್ಬಿಟ್ರೆ ಅಲ್ಲಿರೋರೆಲ್ಲ ಯಾರೂ ಅಣ್ಣ ತಮ್ಮದಿರು ಇರಲ್ಲ, ಎಲ್ಲ ಬರೀ ಕೊಲೆ ಮಾಡಿರೋರು ಮರ್ಡರ್ ಮಾಡಿರೋರೇ ಬಂದಿರ್ತಾರೆ.
ಹ್ಞೂ ಹ್ಞೂ
ಅವ್ರ ಮಧ್ಯೆ ಕಾಲ ಕಳೆಯೋಕ್ಕಾಗಲ್ಲ. ಮೈಂಡು ಒಂದೊಂದು ನಿಮಿಷಕ್ಕೂ ಏನೇನೋ ಅನ್ನಿಸ್ತಾ ಇರುತ್ತಲ್ಲ ಒಳಗಡೆ. ನನಗೆ 15 ಸೆಕೆ ಅನಿಸಿದೆ ಅಂದಮೇಲೆ ಪಾಪ ಅವ್ರಿಗೆ ಏನಂಗೆ ಅನಿಸಿದೆಯೋ ಗೊತ್ತಿಲ್ಲ ಪಾಪ. ಬಟ್ ಆದಷ್ಟು ಬೇಗ ಅವ್ರಿಗೆ ರಿಲೀಸ್ ಆಗಲಿ, ಅವರು ರಿಲೀಸ್ ಆಗಲಿ, ಕಾನೂನು ಏನಿದೆ ಅದನ್ನ ನಡೀತಿರುತ್ತೆ ಅಷ್ಟೇ.
ಅಲ್ಲ, ಆ್ಯಕ್ಚುಲಿ ಕೆಲವೊಂದು ಬೇಸಿಕ್ ನೀಡ್ಸ್ ಅಂತ ಇರುತ್ತೆ ಜೈಲಲ್ಲಿ ಕೊಡುವಂಥದ್ದು. ಸೊ ಅದನ್ನು ಕಟ್ ಮಾಡ್ತಾರಾ ಅಥವಾ ಹೆಂಗೆ? ಎಲ್ರಿಗೂ ಬೇಸಿಕ್ ನೀಡ್ಸ್?
ಇಲ್ಲ ಸರ್, ಊಟ ತಿಂಡಿ ಎಲ್ಲ 3 ಟೈಮ್ ಇದ್ದೇ ಇರುತ್ತೆ.
ಹಾಂ.
7 ಗಂಟೆಗೆ ಇರುತ್ತೆ, 11 ಗಂಟೆಗೆ ಇರುತ್ತೆ, 5 ಗಂಟೆಗೆ ಇರುತ್ತೆ. ನೈಟ್ ಊಟ ಇರಲ್ಲ, 5 ಗಂಟೆಗೆ ಲಾಸ್ಟು. ಮಾಮೂಲಿ ಏನಿರೋ ಊಟ ಕೊಡ್ಬೇಕು ಅದು ಕೊಡ್ತಾರೆ. ಅಂದರೆ ಏನು ಅಂದರೆ ನಮಗೆ ಈ ಕನ್ಸು ಕಟ್ಕೊಂಡೆಲ್ಲ ಹೋಗಿರ್ತೀವಲ್ಲ, ಹೊರಗಡೆ ಏನೋ ಒಂದು ಸಾಧನೆ ಮಾಡಿ ಇಲ್ಲ ಕನ್ಸು ಕಟ್ಕೊಂಡು ಏನೋ ಹೋದಾಗ ಒಳಗಡೆ ಮೈಂಡ್ ಸ್ವಲ್ಪ ಮಾನಸಿಕವಾಗಿ ಡಿಪ್ರೆಷನ್ ಲೆವೆಲಿಗೆ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ದಿನ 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 ಅಂದರೆ ಪಕ್ಕದವ್ರು ಯಾರೋ ಒಬ್ರು ರಿಲೀಸ್ ಆಗ್ತಾರೆ, ನಮ್ಮ ಕಡೆ ಯಾರೋ ಬರಲ್ವ ರಿಲೀಸ್ ಮಾಡ್ಸೋಕೆ, ಈ ಥರದ್ದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಲಾಯರ್ ಏನು ಮಾಡ್ತಾವ್ರೆ, ಅಯ್ಯೋ ರಿಲೀಸ್ ಆಗ್ತಾರೆ ಯಾಕೆ ಬೇಲ್ ತಗ್ಸೋಕೆ, ಈ ಥರದ್ದೆಲ್ಲ ಯೋಚನೆಗಳು ಸ್ಟಾರ್ಟ್ ಆಗ್ತಿರುತ್ತೆ. ಹೊರಗಡೆ ಸಿನಿಮಾಗಳು ಮಾಡ್ತಾ ಇರ್ತೀವಿ, ಅದೆಲ್ಲ ಯೋಚನೆ ಆಗ್ತಾ ಇರುತ್ತೆ. ಹಂಗಾಗಿ ಎಲ್ಲನೂ ಬಿಟ್ಟು ಕಾಲ ಕಳೆಯೋಕ್ಕಾಗಲ್ಲ. ಅದಕ್ಕೆ ನಾವು ಏನೇ ಕಷ್ಟ ಏನೇ ಇದ್ರೂ ಕೂಡ ಆದಷ್ಟು ಬೇಗ ಈ ಕೋರ್ಟು, ಈ ಸ್ಟೇಷನ್ನು, ಈ ಲಾಯರ್ ಇವರಿಂದ ಸ್ವಲ್ಪ ಜಾಸ್ತಿ ದೂರ ಇರ್ಬೇಕು. ನಾವು ಬೇಗ ಕ್ಲಿಯರ್ ಮಾಡ್ಕೋಬೇಕು.
ದೂರ ಇರೋದು ಒಳ್ಳೇದು. ಹ್ಞೂ ಹ್ಞೂ
ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ ಸರ್.
ಸೊ ಅಲ್ಲಿ ಯಾಕೆಂದರೆ ಬ್ಯಾರಕ್ ಅಂತ ಇರುತ್ತಂತೆ. ಸೊ ಆ ಬ್ಯಾರಕ್ಕಿಂದ ಹೊರಗಡೆನೆ ಬಿಡಲಿಲ್ಲ ಅಂದರೆ ಸೊ ತುಂಬ ಕಷ್ಟ ಆಗುತ್ತೆ. ಅಥವಾ ಹೊರಗಡೆ ಎಲ್ಲ ಬಿಡ್ತಾರಾ ಯೂಶ್ವಲಿ?
ಇಲ್ಲ, ಕೆಲವ್ರದ್ದೆಲ್ಲ ಈ ಸಜಾ ಅಂತ ಏನೋ ಇರುತ್ತೆ ಅಲ್ಲಿ, ಆ ಥರದವರೆಲ್ಲ ಆ ಥರ ಇರ್ತಾರೆ.
ಹಾಂ, ವಿಚಾರಣಾಧಿ ಕೈದಿ ಬೇರೆ ಮತ್ತು ಸಜಾ ಕೈದಿ ಬೇರೆ.
ಅವು ಕೆಲವ್ರಿಗೆಲ್ಲ ಏನು ಅಂದರೆ 2 ವರ್ಷ 3 ವರ್ಷ ಎಲ್ಲ ಹೆಮ್ಮೆ ಅಂತ ಹೇಳ್ಕೊತಾರೆ, ನಾನು 4 ವರ್ಷ ಹೊಡಿದ್ದೀನಿ, 5 ವರ್ಷ ಹೊಡಿದ್ದೀನಿ ಅಂತಾರೆ.
ಹ್ಞೂ ಹ್ಞೂ
ಅದು ಎಂಥವ್ರು ಅಂದರೆ ಯಾರು ಫ್ಯಾಮಿಲಿ ಇರಲ್ಲ, ಅವ್ರಿಗೆ ಕನಸಿರಲ್ಲ, ಏನೂ ಇರಲ್ಲ, ಒಳಗಡೆ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ತಾರೆ. ಬಟ್ ಕಲಾವಿದ್ರಿಗಲ್ಲ ಜೈಲು ಸವಾಸೆ ಅಲ್ಲ.
ಹ್ಞೂ
ಅದೇನಿದ್ರು ಒಂದು 5 ದಿವಸ 10 ದಿವಸ ಅದೇ ಎಷ್ಟು, ಅದ್ರ ಮೇಲೆ ಇರೋಕ್ಕಾಗಲ್ಲ. ಆದಷ್ಟು ಬೇಗ ಒಳ್ಳೇದಾಗಬೇಕಷ್ಟೆ.
ಸೊ ಅಲ್ಲಿ ಕೂತಿದ್ದಾಗ ನಮ್ಮ ಫ್ಯಾಮಿಲಿ ಏನು ಮಾಡ್ತಾ ಇದೆ, ನನ್ನ ಕೆಲಸಗಳೇನು?
ಎಲ್ಲ ಯೋಚನೆ ಸ್ಟಾರ್ಟ್ ಆಗುತ್ತೆ, ಈ ದಿನ ದಿನ ಸ್ಟಾರ್ಟ್ ಆಗುತ್ತೆ. ಯಾರೋ ಒಬ್ರು ಎಂಟ್ರಿ ಬಂದರು ನೋಡೋಕೆ ಅಂದರೆ ತುಂಬ ಖುಷಿ ಆಗುತ್ತೆ. ಅವ್ರ ಹತ್ರ ಮಾತಾಡೋಕೆ ಅರ್ಧ ಗಂಟೆ ಟೈಮ್ ಅಷ್ಟೇ, ಅದ್ರೊಳಗೆ ಮುಗಿಸ್ಕೋಬೇಕು 1 ಅವರ್ ಒಳಗಡೆ.
ಹ್ಞೂ ಹ್ಞೂ
ಅವೆಲ್ಲ ನರಕ ಸರ್, ಬೇಡ ಅನ್ಸ್ಬಿಡುತ್ತೆ. ಯಾವ ಶತ್ರುಗಳಿಗೂ ಬೇಡ ಜೈಲು.
ನಿಮ್ಮ ಜೀವನದಲ್ಲಿ ಕಷ್ಟ ದಿನಗಳು ಕಳೆದೋಯ್ತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇವಾಗ ಒಂದು ಹೊಸ ಹೆಜ್ಜೆ, ಅಂದರೆ ಏನು ಕಷ್ಟ ದಿನಗಳನ್ನ ಕಳ್ಕೊಂಡು ಹೊಸದಾಗಿ 2 ಸಿನಿಮಾನ ಲಾಂಚ್ ಮೀನ್ಸ್ ಟೈಟಲ್ ಲಾಂಚ್ ಮಾಡಿದ್ದೀರಾ. ಏನಿದೆ ಈಗ ನೆಕ್ಸ್ಟ್ ಯಾವ ಸಿನಿಮಾ ರಿಲೀಸ್ ಆಗುತ್ತೆ?
ನೆಕ್ಸ್ಟ್ ವಿಚಾರಣೆ ರಿಲೀಸ್ ಆಗುತ್ತೆ, ಅದಾದ್ಮೇಲೆ ಮುತ್ತರಸರ ರಿಲೀಸ್ ಆಗುತ್ತೆ.
ಮತ್ತು ಈಗ ವಿಚಾರಣೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆಯಾ?
Shooting complete
okay, ಏನು ಸ್ಟೋರಿ ಸಬ್ಜೆಕ್ಟು ಇಟ್ಕೊಂಡು ಮಾಡಿದ್ದೀರಾ ಸಿನಿಮಾ?
ಸರ್. ಅದು ಒಂದು ಸಸ್ಪೆನ್ಸ್ ಆಗಿದೆ, ಒಂದು ಜೈಲಲ್ಲಿ ಒಂದು ಜೈಲು ನಡೆಯುವಂಥ ಒಂದು ಕತೆ ಅದು ವಿಚಾರಣೆ.
ಓಕೆ,
ಇದು ಸ್ವಲ್ಪ ಹಳ್ಳಿಲಿ ಒಂದು ಕಾಮಿಡಿಯಾಗಿ ಹೋಗಿ ಒಂದು ಮಾಸಲ್ಲಿ ಎಂಟು ಕೊಡುತ್ತೆ.
ಸೊ ಇದು ಹಳ್ಳಿ ಸಬ್ಜೆಕ್ಟು.
ಹ್ಞೂ
ಸೊ ವಿಚಾರಣೆ ಜೈಲು ಅಂತ ಅಂದ್ರಿ, ಅಂದರೆ ಈ ಕಾನ್ಸೆಪ್ಟ್ ಮುಂಚೆನೇ ಗೊತ್ತಿತ್ತ ನಿಮಗೆ?
ಹ್ಞೂ ಇಲ್ಲ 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 ಇಲ್ಲ, ಇದು ಈಗ ನಡೆದಿರೋದು ಕತೆ. ಇದು ಮುಂಚೆನೇ ಶೂಟಿಂಗ್ ಮುಗಿಸಿದ್ದು, ಈಗ ಶೂಟಿಂಗ್ ಹಾಂ ಆಯಿತು.
ಓಕೆ, ಈಗೇನು ನಿಮ್ಮ ಜೀವನದಲ್ಲಿ ನಡೀತು ಇದಕ್ಕಿಂತ ಮುಂಚೆನೇ ಶೂಟಿಂಗ್ ಆಗೋಗಿತ್ತು. ಸೊ ಇದಕ್ಕೂ ಅದಕ್ಕೂ ಏನು ಜಸ್ಟ್ ಒಂದು ಓಕೆ.
ಇಲ್ಲ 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 ಇಲ್ಲ,
ಮತ್ತು ಈಗ ನೋಡಿ, ಈ ಯಾವುದೇ ಆಗಲಿ ಕಷ್ಟ ದಿನಗಳು ಬಂದಾಗ ಮನುಷ್ಯನಿಗೆ ಪ್ರತಿಯೊಬ್ಬರು ಆಳುಗೊಂದು ಕಲ್ಲು ಅನ್ನೋ ಥರ ಹಾಕ್ತಾರೆ. ಸೊ ಇಂಥದ್ದು ದಿನಗಳಲ್ಲಿ ನಿಮಗೆ ನಿಮ್ಮ ಹಿತಶತ್ರುಗಳು ಯಾರು, ಆಮೇಲೆ ನಿಮ್ಮ ಅಂದರೆ ಜೊತೆಲಿ ಇದ್ದವರು ಈ ಥರ ಎಲ್ಲ ಮಾಡಿದ್ರು ಅಂತ ಅನ್ನೋದೇನಾದ್ರು ಮನವರಿಕೆ ಆಯ್ತಾ ನಿಮಗೆ?
ಯಾರು ಏನೇ ಮಾಡಿದ್ರು ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ಅನ್ಕೊಂಡಿದ್ದೀನಿ. ಅವ್ರು ಮಾಡಿದ್ಕೆ ತಾನೇ ನನಗೂ ಒಂದು ಸ್ವಲ್ಪ ಮುಂದಕ್ಕೆ ಹೆಂಗಿರ್ಬೇಕು ಅಂತ ಗೊತ್ತಾಗಿದ್ದು.
ಹ್ಞೂ.
ಹಂಗಾಗಿ ಅವ್ರಿಗೆಲ್ಲ thanks ಹೇಳ್ತೀನಿ ಅಷ್ಟೇ.
ಅಲ್ಲ, ಯಾಕೆ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ನಮ್ಮ ಜೊತೆನೇ ಇರ್ತಾರೆ. ಸೊ ಅವರು ನಮ್ಮನ್ನು ಯಾವಾಗ ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿತಾರೆ. ಸೊ ಆ ಥರದ್ದು ಏನಾದ್ರು ಅನುಭವ ಆಯಿತಾ, ಅಥವಾ ನನ್ನಲ್ಲೇನೋ ತಪ್ಪು ಮಾಡಿದೆ ಅದನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಅನ್ನಿಸ್ತಾ, ಏನಾಯಿತು ಇದೆಲ್ಲ ಆಯಿತು?
ಇಲ್ಲ ಸರ್, ಆ ಥರದವ್ರು ಇದ್ದಾಗಲೇ ನಾವು ಬೆಳೆಯೋಕ್ಕಾಗೋದು ಅಂತ ನಾನು ಅನ್ಕೊಂತೀನಿ ಅಷ್ಟೇ, ಬೇರೆ ಏನಿಲ್ಲ. ಬಟ್ ಅವ್ರ ಮೂಲಕ ಎಲ್ಲರನ್ನೂ ಮೀಟ್ ಮಾಡಿದ್ದೀನಿ. ಬಟ್ ಅದು ನೆಗೆಟಿವ್ ಆಗಿ ಮೀಟ್ ಮಾಡಿದ್ದೀನಿ, ಅದು ಪ್ರಾಬ್ಲಮ್ಮು. ಬಟ್ ಮುಂದಿನ ದಿನಗಳಲ್ಲಿ ಅವ್ರ ಆಶೀರ್ವಾದ ತಗೊಂಡು ಬೆಳ್ಕೊಂಡು ಹೋಗ್ತೀನಿ ಅಷ್ಟೇ.
ಯಾಕೆಂದರೆ ನೀವು ಮತ್ತೆ ಅದನ್ನು ನೆನಪು ಮಾಡೋದು ತುಂಬ ಬೇಜಾರು ಸಂಗತಿ.
ಹೌದೌದು, ಅದಕ್ಕೆ ನಾನು ನೆನ್ಪು ಮಾಡ್ಕೊಂತ ಇಲ್ಲ ಸುಮ್ಮನೆ ಯಾಕೆ.
ಬಟ್ ಆದ್ರೂ ಯಾಕೆಂದರೆ ಆ ಕಷ್ಟ ದಿನಗಳು ಬೇರೆಯವ್ರಿಗೆ ಬರಬಾರ್ದು ಅಂತಂದರೆ ನಿಮ್ಮಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಂಡ್ರಿ?
ನಮ್ಮಲ್ಲಿ ಯಾರು ಸಹವಾಸ ಮಾಡಬೇಕು, ಯಾರು ಸಹವಾಸ ಮಾಡಬಾರ್ದು ಅನ್ನೋದೊಂದು, ಮಾತಾಡ್ಬೇಕಾದ್ರೆ ಎಷ್ಟು ಮಾತಾಡಬೇಕು, ಯಾರು ಆಶೀರ್ವಾದ ಇರಬೇಕು, ಯಾರು ಬೆಳೆಯೋಕ್ಕೆ ಯಾರು ಸಪೋರ್ಟ್ ಬೇಕು, ಅಷ್ಟು ಮಾತ್ರ ನಾವು ಥಿಂಕ್ ಮಾಡಿದರೆ ಕೆಲಸ ಆಗುತ್ತೆ ಅಷ್ಟೆ.
ಸೊ ಶಿವಣ್ಣ ಅವ್ರ ವಿಚಾರಕ್ಕೆ ಬಂದಾಗ, ಸೊ ಶಿವಣ್ಣ ಅವ್ರನ್ನ ನೀವು ಕ್ಷಮೆ ಕೇಳಿದ್ರಿ. ಸೊ ಕ್ಷಮೆ ಕೇಳಿದ ತಕ್ಷಣ ಏನು ಹೇಳಿದ್ರು ಅವರು?
ಅವ್ರು ಬಿಡಮ್ಮ, ಯಾಕಮ್ಮ ತಲೆ ಕೆಡ್ಸಿತೀಯ, ನೀನು ಚೆನ್ನಾಗಿರು, ಮಾಡು ಸಿನಿಮಾ, ಮತ್ತೆ ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಮಾಡು, ಚೆನ್ನಾಗಿರು ಅಂತ ಹೇಳಿದ್ರು. ಒಂದು ಆಶೀರ್ವಾದ ಮಾಡಿದರು. ನಂದು ಅವತ್ತಿಂದಲೇ ಸಿನಿಮಾ ಅನೌನ್ಸ್ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದು.
ಸೊ ಅದಾದ್ಮೇಲೆ ನೀವು ಅಂದರೆ ಈ ಸ್ಟೆಪ್ಗಳನ್ನ ತೊಗೊಂಡಿದ್ದು.
ಹೌದೌದು, ಅವ್ರು ಕ್ಷಮಿಸೋವರೆಗೂ ನಾವು ಮಾಡ್ತಿರಲಿಲ್ಲ ಇದನ್ನ. ಅವ್ರು ಕ್ಷಮಿಸಿದ್ದೀನಿ ಅಂತ ಅಂದಮೇಲೆ ನಾವು ಸಿನಿಮಾ ಅನೌನ್ಸ್ ಮಾಡಿದ್ದು.
ಸೊ ಆ ಕ್ಷಮೆ ಕೇಳೋವರೆಗೂ ನಿಮ್ಮಲ್ಲಿ ಯಾವ ರೀತಿ ಕಳವಳ ಇತ್ತು ಅಂದರೆ ಈ ಮೂರು ಜನದ ಸ್ಟಾರ್ಗಳ ಜೊತೆ?
ಅಂದರೆ ಎಲ್ಲರದು ಆಯಿತು, ಧ್ರುವಣ್ಣವ್ರದ್ದು ಆಯಿತು, darshan ಸರ್ ಫ್ಯಾನ್ಸ್ ಕಡೆಯಿಂದ ಎಲ್ಲ ಒಂದು ಸಿಕ್ತು ನಮಗೆ.
ಹ್ಮ್
ಶಿವಣ್ಣವರು ಅಂದರೆ ಸಿಗ್ತಿರ್ಲಿಲ್ಲ, ಅಂದರೆ ಅಲ್ಲಿ ಅಮೇರಿಕಾ ಅಲ್ಲಿ ಇಲ್ಲಿ ಶೂಟಿಂಗ್ ಹೋಗಿರೋದ್ರಿಂದ ಅವ್ರಿಗೆ ಕಾಯ್ದು ಕಾದು ಕಾಯ್ತಾನೆ ಇದ್ದು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಇವರು ಶಿವಕುಮಾರ್ ನಾಯಕ್ ಸರ್ ಕಡೆಯಿಂದ ಫೋನ್ ಮಾಡಿದೆ, ಹೀಗೆ ಅಂತ ಆಯಿತು ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಇವರು NR ರಮೇಶಣ್ಣವರು ಮಾತಾಡ್ಸಿದ್ರು ನನಗೆ, ಧ್ರುವಣ್ಣವ್ರ ಕೈಲೂ ಮಾತಾಡ್ಸಿದ್ರು.
ಹ್ಮ್ ಹ್ಮ್
ಆಮೇಲೆ ಕೆ ರಾಮನಾರಾಯಣ ಸರ್ ಕಡೆಯಿಂದ ಧ್ರುವಣ್ಣವ್ರಿಗೂ ಮೆಸೇಜ್ ಮಾಡಿದ್ದೆ, ಎಲ್ಲ ಆಗಿತ್ತು. ಕೊನೆಯದಾಗಿ ಶಿವಣ್ಣವ್ರದ್ದು ಹೆಂಗೆ ಕ್ಷಮಿಸ್ತಲ್ಲ, ಹೆಂಗೆ ಸಿನಿಮಾ ಮಾಡೋದು, ಹೆಂಗೆ ಹೆಂಗೆ ಅಂತ ಒಂದು ಸಲ ಗಿಲ್ಟ್ ಕಾಡ್ತಾಯಿತ್ತು.
ಹ್ಮ್ ಹ್ಮ್
ಯಾವಾಗ ಅವ್ರು ಕ್ಷಮಿಸಿದ್ದೀನಿ ಅಂದರು ಸಿನಿಮಾ.
ಓಕೆ, ಕೊನೆಯದಾಗಿ ನಿಮ್ಮಂಥ ಯುವ ನಟರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಯಾಕಂದ್ರೆ ನಿಮ್ದು ಎಲ್ಲ ಅನುಭವ ಆಗಿದೆ, ಯಾಕಂದ್ರೆ ಒಳ್ಳೆ ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ, ಒಳ್ಳೆ ಪ್ರತಿಭೆ ಇದೆ, ಎಲ್ಲ ಇದೆ, ಒಳ್ಳೆ ಸಿನಿಮಾ ಬಂತು, ಸಿನಿಮಾನೂ ಚೆನ್ನಾಗಿದೆ ಅಂತ ಒಳ್ಳೆ ರೆಸ್ಪಾನ್ಸ್ ಬಂತು. ಬಟ್ ಅಂಥ ಟೈಮಲ್ಲಿ ನಿಮ್ಗೊಂದು ಕೆಟ್ಟ ಗಳಿಗೆ ಬಂತು. ಸೊ ಯುವ ನಟರಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ?
ಈ ಯುವ ನಟರಿಗೆ ಏನು ಹೇಳೋಕ್ಕಾಗಲ್ಲ. ನಂದು ಏನು ನಡೆದಿದೆ ಅದು ಬರೀ ವೀಡಿಯೋಗಳು ನೋಡ್ಕೊಂಡ್ರೆ ಸಾಕು, ಅವರೇ ಕಲ್ತ್ಕೊಬಿಡ್ತಾರೆ. ಇನ್ನು ಯಾರ ಜೊತೆ ಹೆಂಗೆ ಮಾತಾಡಬೇಕು, ರೆಕಾರ್ಡ್ ಆಗ್ತಾವ, ಹೆಂಗೆ ಏನು ಕತೆ, ಎಲ್ಲ ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ ಅಷ್ಟೆ
ಸೊ ಹುಷಾರಾಗಿ ಹೆಜ್ಜೆ ಇಡಬೇಕು ಅಂತ.
ಅಷ್ಟೇ ಅಷ್ಟೇ.
Thank you, all the best.
Thank you,
First of all ನಿಮಗೆ happy birthday.
thank you sir.
So ಈ